ಗೋಮೂತ್ರಕ್ಕೂ ಬಸವಧರ್ಮಕ್ಕೂ ಏನೇನೂ ಸಂಬಂಧ ಇಲ್ಲ. ಅದರಲ್ಲಿ ಕೆಲವು ಔಷಧಿ ಗುಣಗಳಿದ್ದಾವೆ ಅಂಥೇಳಿ ಆಯುರ್ವೇದದಲ್ಲಿ ಅದನ್ನು ಉಪಯೋಗ ಮಾಡ್ತಾರೆ. ಆದರೆ ನಾವು ಅಂದರೆ ಬಸವ ಧರ್ಮದಲ್ಲಿ ಅಂಥ ವಿಶೇಷತೆ ಏನು ನಾವು ಗೋಮೂತ್ರಕ್ಕೆ ಕೊಟ್ಟಿಲ್ಲ. ಅದಕ್ಕೊಂದು ವಿಶೇಷ ಕಲ್ಪನೆಯನ್ನು ಕೂಡ ಅಥವಾ ವಿಶಿಷ್ಟತೆಯನ್ನು ಕೊಡುವಂಥದ್ದೇನೂ ಇಲ್ಲ. ಅವರವರ ಮನೋಧರ್ಮ ಅನೇಕ ಕಾಯಿಲೆಗಳಿಗೆ ಅದು ಪರಿಣಾಮಕಾರಿ ಕೆಲಸ ಮಾಡಿದೆ ಅಂಥೇಳಿ ಆಯುರ್ವೇದ ಮತ್ತು ಗಿಡಮೂಲಿಕೆ ತಜ್ಞರು ಅವರು ಇವರು ಹೇಳ್ತಾರೆ. ಆದರೆ ಬಸವಧರ್ಮದಲ್ಲಿ ಗೋಮೂತ್ರಕ್ಕೇನು ಅಂಥ ವಿಶೇಷತೆಯನ್ನು ಕೊಟ್ಟಿಲ್ಲ. ಬಸವಣ್ಣನವರು ವ್ಯಕ್ತಿ ಪೂಜೆಯನ್ನು ವಿರೋಧಿಸಿದವರು. ಅವರು ಎಷ್ಟೇ ದೊಡ್ಡ ವ್ಯಕ್ತಿಯಾಗಿರಲಿ ಅಥವಾ ಎಷ್ಟೇ ದೊಡ್ಡ ಪಂಡಿತನಾಗಿರಲಿ, ಪಾಮರರಾಗಿರಲಿ, ಸಾಧಕನಾಗಿರಲಿ, ಯಾರನ್ನೂ ಸಹ ಪೂಜೆ ಮಾಡಬಾರ್ದು. ಯಾಕೆ ಅಂತಂದರೆ ವ್ಯಕ್ತಿ ಪೂಜೆ ಅದು ಪರಮಾತ್ಮನ ಏಕನಿಷ್ಠೆಗೆ, ಏಕ ದೈವ ಆರಾಧನೆಗೆ ಅಡ್ಡ ಬರುತ್ತೆ. ನಮ್ಮ ಭಕ್ತಿ ಏನಿದ್ರೂ ಕೂಡ ಒಬ್ಬನೇ ಆದಂತಹ ಪರಮಾತ್ಮ ನಿರಾಕಾರ ಶಿವನಿಗೆ ಮೀಸಲು. ಅದರಲ್ಲಿ ಯಾರಿಗೂ ಪಾಲುದಾರಿಕೆ ಇಲ್ಲವೇ ಇಲ್ಲ. ನಾವು ಗೌರವಿಸಬಹುದು, ಎಲ್ಲರಿಗೂ ನಾವು ಕೈ ಮುಗಿದು ನಾವು ಅವರನ್ನಿಗೆ ಪೂಜ್ಯತೆಯಿಂದ ಕಾಣಬಹುದು, ಕೈ ಮುಗಿಬಹುದು, ಗೌರವಿಸಬಹುದು. ಆದರೆ ಯಾವುದೇ ವ್ಯಕ್ತಿಯನ್ನು ಅಂದರೆ ಹುಟ್ಟು ಸಾವುಗಳಿಗೆ ಒಳಗಾಗುವಂತಹ ವ್ಯಕ್ತಿಗಳನ್ನು ಅವರೆಷ್ಟು ದೊಡ್ಡ ಸಾಧಕರಾದ್ರೂ ಸಹ ಪೂಜೆ ಮಾಡುವುದನ್ನು ಬಸವಧರ್ಮ ಶರಣರು, ಬಸವಣ್ಣನವರು, ಬಸವಾದಿ ಶಿವಶರಣರು ಯಾರೂ ಸಹ ಒಪ್ಪೋದಿಲ್ಲ. ಹಸುವಿನ ಸಗಣಿಯಲ್ಲಿ ಸುಮಾರು 108 ಔಷಧಿ ಗುಣಗಳು ಇದ್ದಾವೆ ಅಂತ ಹೇಳಿಬಿಟ್ಟು ಬರೀ ಭಾರತ ದೇಶ ಅಲ್ಲ, ಪ್ರಪಂಚದಲ್ಲಿರ್ತಕ್ಕಂಥ ತತ್ವಜ್ಞಾನವೂ ಹೇಳ್ತದೆ, ವಿಜ್ಞಾನವೂ ಸಹ ಹೇಳುತ್ತೆ. ಅದನ್ನು ಲ್ಯಾಬಲ್ಲೂ ಸಹ ಇಟ್ಟು ಪರೀಕ್ಷೆ ಮಾಡಿದ್ದಾರೆ. ಔಷಧಿ ಗುಣಗಳು ಸಗಣಿನಲ್ಲಿ ಇದೆ. ಹೀಗಾಗಿ ಆ ಸಗಣಿಯನ್ನು ಹಣೆಗೆ ಧರಿಸೋದ್ರಿಂದ ಅಥವಾ ಚರ್ಮಕ್ಕೆ ಧರಿಸೋದ್ರಿಂದ ನಮಗೆ ಚರ್ಮ ಕಾಯಿಲೆಗಳು ದೂರ ಆಗುತ್ತೆ. ಅದರಲ್ಲಿರ್ತಕ್ಕಂಥ ಖನಿಜಗಳು, ಆ ಖನಿಜ ಸಂಪತ್ತೇನಿದೆ ಆ ಖನಿಜ ಸಂಪತ್ತನ್ನು ಸಹ ನಮ್ಮ ಚರ್ಮಕ್ಕೆ ಮತ್ತು ನಮ್ಮ ಶರೀರಕ್ಕೆ ಬೇಕಾಗಿದೆ. ಹೀಗಾಗಿ ವಿಭೂತಿಯನ್ನು ಅದು ಆಕಳು ಸಗಣಿ ಹಾಕಬೇಕು. ಅದು ಆಕಳು ಸಗಣಿ ಅಂತಂತಂದರೆ ಹೊಲದಲ್ಲಿ ಬೈಲಲ್ಲಿ ಮೇಯುವಂತಹ ಆಕಳು ಸಗಣಿಯಿಂದ ಮಾತ್ರ ವಿಭೂತಿಯನ್ನು ಮಾಡ್ತಾರೆ. ಇನ್ನು ನಮ್ಮ ನಗರ ಪ್ರದೇಶದಲ್ಲಿ ಒಟ್ಟು, ಬೂಸ, ಹಿಂಡಿ ಇದನ್ನೆಲ್ಲ ಕೊಟ್ಟು ಹಸುಗಳನ್ನು ಸಾಗಾಣಿಕೆ ಮಾಡ್ತಾರಲ್ಲ ಹೈನುಗಾರಿಕೆ, ಅಂತಹ ಹಸುಗಳ ಸಗಣಿಯಿಂದ ನಾವು ವಿಭೂತಿ ಮಾಡೋದಿಲ್ವೇ ಇಲ್ಲ. ಏನಿದ್ರೂ ಬಯಲಿನಲ್ಲಿ ನಾಟಿ ಹಸುಗಳು ಮೇಯ್ದು ಅಂತಹ ಒಂದು ಸಗಣಿಯಿಂದ ಮಾತ್ರ ವಿಭೂತಿಯನ್ನು ತಯಾರು ಮಾಡ್ತಾರೆ. ಅಂಥ ವಿಭೂತಿಯನ್ನು ಶರಣರು ಮತ್ತು ಎಲ್ಲರೂ ಕೂಡ ಶೈವರು, ಶೈವ ಇವತ್ತಿಂದ ಬಂದಿದ್ದಲ್ಲ ವಿಭೂತಿ ಅಂತಕ್ಕಂಥದ್ದು. ಭಾರತ ದೇಶದಲ್ಲಿ ಶೈವ ಸಂಸ್ಕೃತಿ ಯಾವಾಗ ಉಟ್ಕೊಳ್ತು, ಆ ಶೈವ ಸಂಸ್ಕೃತಿ ಅಲ್ಲಿಂದಲೂ ಕೂಡ ಇಲ್ಲಿವರೆಗೆ ವಿಭೂತಿ ಬಳಕೆ ಬಹಳ ಪವಿತ್ರವಾಗಿ ಒಂದು ಧಾರ್ಮಿಕ ಸಂಕೇತವಾಗಿ ಇಲ್ಲಿ ಬಳಸ್ತಾ ಇದ್ದಾರೆ. ಬಸವಣ್ಣನವರ ಮುಂದೆ ಊದಿನ ಕಡ್ಡಿ ಹಚ್ಚಿ ಇಡಬಹುದು, ದೀಪವನ್ನು ಸಹ ಹಚ್ಚಿ ಇಡಬಹುದು, ಆದರೆ ಪೂಜೆ ಮಾಡೋಂಗಿಲ್ಲ. ದೀಪ ಆ ಪರಮಾತ್ಮನ ಸಂಕೇತ. ಪರಮಾತ್ಮ ನಿರಾಕಾರ ಶಿವ ಜ್ಯೋತಿ ರೂಪದಲ್ಲಿದ್ದಾನೆ. ಹೀಗಾಗಿ ಪರಮಾತ್ಮ ನಮ್ಮ ಎಲ್ಲರ ಮಧ್ಯದಲ್ಲಿ ಬಂದಿದ್ದಾನೆ, ಇಲ್ಲಿ ಇದ್ದಾನೆ, ಜ್ಯೋತಿ ರೂಪದಲ್ಲಿ ಪ್ರಕಾಶವಾಗಿ ನಮಗೆ ಪ್ರಜ್ವಲಿಸ್ತಾ ಇದ್ದಾನೆ ಅನ್ನುವಂತಹ ಮನಸ್ಥಿತಿ ನಮಗೆ ಬರಲಿ ಅಂತ ಹೇಳಿ ನಾವು ಜ್ಯೋತಿಯನ್ನು ಅಂಟಿಸ್ತೀವಿ. ಅಗರಬತ್ತಿಯನ್ನು ಏನಕ್ಕೆ ಹಚ್ತೀವಿ ಅಂತಂದರೆ, ಅಗರಬತ್ತಿ ತಾನು ಉರಿದು ಪರಿಮಳವನ್ನು ಕೊಡುತ್ತೆ. ಆ ಪರಿಮಳವೇ ನಾವಾಗಿ ಈ ಪರಮಾತ್ಮನ ಜೊತೆ ಬೆರಿತೀವಿ, ಬೆರಿತಾ ಇದ್ದೀವಿ ಅನ್ನುವಂತಹ ಭಾವನೆ ನಮಗೆ ಬರ್ತದೆ. ನೋಡಿ, ಅದರಿಂದ ಬರ್ತಕ್ಕಂಥ ಪರಿಮಳ ಮತ್ತು ಹೊಗೆ ನೋಡ್ತಾ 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 ಅಗರಬತ್ತಿಯಿಂದ ಅದು ಹಾಗೇ ಈ ಪಂಚಭೂತಗಳಲ್ಲಿ ಒಂದಾದಂತಹ ಈ ಗಾಳಿಯಲ್ಲಿ ಸೇರಿ ಹೋಗ್ಬಿಡ್ತದೆ, ಅಥವಾ ಈ ಪ್ರಕೃತಿಯಲ್ಲಿ ಸೇರಿ ಆ ಭಗವಂತ ಹೇಗೆ ಚೈತನ್ಯ ರೂಪದಲ್ಲಿ ಪರಮಾತ್ಮ ಎಲ್ಲ ಕಡೆ ಇದ್ದಾನಲ್ಲ, ಆ ಚೈತನ್ಯದಲ್ಲಿ ಇದು ಕೂಡ ಸೇರ್ಕೊಂಡ್ಬಿಡ್ತದೆ. ಹೀಗಾಗಿ ಅದರ ಸಂಕೇತವಾಗಿ ಆ ಅಗರಬತ್ತಿಯ ಹೊಗೆ ಮತ್ತು ಸುವಾಸನೆಯ ನಾವಾಗಿ ಪರಮಾತ್ಮನಲ್ಲಿ ಬೆರೆಯುವಂತಹ ಸಂಕೇತಕ್ಕೆ ನಾವು ಅಗರಬತ್ತಿಯನ್ನು ಹಚ್ತೀವಿ. ಇನ್ನು ದೀಪವನ್ನು ಆ ಸಾಕ್ಷಾತ್ ಪರಶಿವ ಪರಮಾತ್ಮ ಜ್ಯೋತಿ ರೂಪದಲ್ಲಿರೋದ್ರಿಂದ ಅವನೇ ಇಲ್ಲಿ ಆಗಮಿಸಿದ್ದಾನೆ, ನಮ್ಮನ್ನೆಲ್ಲವನ್ನು ಕೂಡ ಆಶೀರ್ವದಿಸ್ತಾ ಇದ್ದಾನೆ ಅನ್ನುವಂತಹ ಒಂದು ಭಾವನೆ ನಮಗೆ ಬರಲಿ ಅಂಥೇಳಿ ದೀಪವನ್ನು ಹಚ್ತೀವಿ. ಆದರೆ ಪೂಜೆ ಮಾಡೋದಿಲ್ಲ.